ಆತ್ಮೀಯ ಸ್ನೇಹಿತರೆ, ನಾವಿಂದು ಮಾವಿನ ಸಸಿಯನ್ನು ಹೇಗೆ ಸುಲಭವಾಗಿ ನಾಟಿ ಮಾಡುವ ವಿಧಾನವನ್ನು ತೋರಿಸ್ಕೊಡ್ತೇನೆ, ಬನ್ನಿ. ಇವು ಸಾಮಾನ್ಯವಾಗಿ ರಸ್ತೆ ಬದಿಗಳಲ್ಲಿ ಮತ್ತು ತಿಪ್ಪೆ ಗುಂಡಿಗಳಲ್ಲಿ ಮತ್ತು ಇತರೆ ಜಾಗಗಳಲ್ಲಿ ಮಾವಿನ ಸಸಿಗಳು ಬೆಳೆದಿರುತ್ತವೆ. ಇಂತಹ ಮಾವಿನ ಸಸಿಗಳನ್ನು ಕಡೆಗಣಿಸಬೇಡಿ. ಸಾಮಾನ್ಯವಾಗಿ ನಿಮ್ಮ ಮನೆಯಲ್ಲಿ ದೊರೆತಕ್ಕಂಥ ವೇಸ್ಟ್ ಕವರ್, ಅಂದರೆ ಕಿರಾಣಿ ದಿನಸುಗಳನ್ನು ತಂದ ನಂತರ ಉಳಿತಕ್ಕಂಥ ಕವರ್ಗಳನ್ನು ತೆಗೆದುಕೊಂಡು ಅದಕ್ಕೆ ನಿಧಾನವಾಗಿ ಮಣ್ಣನ್ನು ತುಂಬಿ, ಮಣ್ಣು ಕೆಂಪು ಮಣ್ಣಾದರೆ ಉತ್ತಮ. ನಿಮ್ಮ ಸುತ್ತಮುತ್ತಲೂ ದೊರೆತಕ್ಕಂಥ ಲಭ್ಯತೆ ಇರುವ ಮಣ್ಣನ್ನೇ ತೆಗೆದುಕೊಳ್ಳಿ. ಆದಷ್ಟು ಮಣ್ಣು ಮೃದುವಾಗಿರಲಿ. ನಂತರ ಈ ರೀತಿ ಇರ್ತಕ್ಕಂಥ ಮಾವಿನ ಸಸಿಯನ್ನು ನಾರ್ಮಲ್ ಸಾಮಾನ್ಯವಾಗಿ ಒಂದು ಇಷ್ಟು ಪ್ರಮಾಣ ಮಣ್ಣನ್ನು ಹಾಕಿದರೆ ಸಾಕು. ಸಾಮಾನ್ಯವಾಗಿ ನೀವು ತೆಗೆದುಕೊಂಡು ಬಂದಿರತಕ್ಕಂಥ ಮಾವಿನ ಸಸಿಯನ್ನು ಇದರಲ್ಲಿ ಈ ರೀತಿ ನೆಟ್ಟಗೆ ಇಟ್ಟ ನಂತರ ಸಾಧ್ಯವಾದರೆ ಇನ್ನೊಂದು ಇದು ಮಾವಿನ ಗೊರಟೆ, ಅಂದರೆ ಮಾವಿನ ಇದಕ್ಕೆ ಸ್ವಲ್ಪ ಪ್ರಮಾಣದ ಮಣ್ಣನ್ನು ಹಾಕಿ, ಮಾವಿನ ಗೊಟ್ಟ ಅಂತೀವಿ, ಆ ಗೊಟ್ಟ ಕೂಡ ಇದರಲ್ಲಿ ಒಂದು ಹೆಚ್ಚುವರಿ ಹಾಕಿದ್ದೀನಿ. ಮುಗೀತು. ಇಷ್ಟೇ ಫ್ರೆಂಡ್ಸ್, ಸುಲಭವಾಗಿ ಮಾವಿನ ಸಸಿಯನ್ನು ಹಚ್ಚುವುದು. ನಂತರ ಇದಕ್ಕೆ ನೀರು ಹೋಗಲು ಒಂದು 3ರಿಂದ 4 ಕಡೆ ಅಥವಾ 5-6 ಕಡೆ ಸಣ್ಣ ಪ್ರಮಾಣದ ತೂತನ್ನು ಹಾಕಬೇಕು. ರಂಧ್ರ ಹಾಕಿದ ನಂತರ ಇದನ್ನು ಸರಿಯಾದ ಪ್ರಮಾಣದಲ್ಲಿ ಮಡಚಿಕೊಂಡು ಇದಕ್ಕೆ ಸ್ವಲ್ಪ ಪ್ರಮಾಣದ ನೀರನ್ನು ಹಾಕಬೇಕು. ಮುಗೀತು ಫ್ರೆಂಡ್ಸ್, ಇಷ್ಟೇ ಮಾವಿನ ಸಸಿಯನ್ನು ಹಚ್ಚುವ ಸುಲಭ ವಿಧಾನ. ದಯಮಾಡಿ ನಿಮ್ಮ ಸುತ್ತಮುತ್ತಲೂ ದೊರೆತಕ್ಕಂಥ ಮಾವಿನ ಸಸಿಗಳನ್ನು ತೆಗೆದುಕೊಂಡು ಈ ರೀತಿ ಕವರ್ಗಳಲ್ಲಿ ಹಾಕಿ ಹಚ್ಚಿ ನಿಮ್ಮ ಹೊಲದಲ್ಲಿ, ತೋಟದಲ್ಲಿ, ಶಾಲಾ ಕಾಲೇಜುಗಳ ಮುಂದೆ ನಾಟಿ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ. VIRUPAKSHAPPA PALLED YouTube ಚಾನಲನ್ನು ಸಬ್ಸ್ಕ್ರೈಬರ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಐಕಾನ್ ಮಟ್ಟಿ. ಪರಿಸರ ಬೆಳೆಸಿ, ಪರಿಸರ ಉಳಿಸಿ.